ತುಮಕೂರಲ್ಲಿ ಸೋಮಣ್ಣ ಗೆಲುವಿಗೆ ದೋಸ್ತಿ ನಾಯಕರು ಕಸರತ್ತು ನಡೆಸ್ತಾ ಇದ್ದಾರೆ. ತುಮಕೂರನ್ನ ಪ್ರತಿಷ್ಠೆಯಾಗಿ ತೆಗೆದುಕೊಂಡಿರುವಂತಹ ಮೈತ್ರಿ ಪಡೆ ಘಟಾನುಘಟಿ ನಾಯಕರಿಂದ ಜಿಲ್ಲೆಯಲ್ಲಿ ಅಬ್ಬರದ ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ತುಮಕೂರಲ್ಲಿ ಸೋಮಣ್ಣ ಗೆಲುವಿಗಾಗಿ ದೋಸ್ತಿ ನಾಯಕರ ಕಸರತ್ತಿದು. ಘಟಾನುಘಟಿ ನಾಯಕರಿಂದ ಜಿಲ್ಲೆಯಲ್ಲಿ ಅಬ್ಬರದ ಪ್ರಚಾರವನ್ನ ನಡೆಸಲಾಗ್ತಾ ಇದೆ. ಈಗಾಗಲೇ ದೇವೇಗೌಡರು, HDK, BSY ಪ್ರಚಾರ ನಡೆಸಿದ್ದಾರೆ. ಈಗ ಕಲ್ಪತರು ನಾಡು ತುಮಕೂರಿಗೆ ಅಮಿತ್ ಶಾ ಎಂಟ್ರಿ ಕೊಡ್ತಾ ಇದ್ದಾರೆ. ಏಪ್ರಿಲ್ 24ರಂದು ತುಮಕೂರಲ್ಲಿ ಅಮಿತ್ ಶಾ ಮೆಗಾ ರೋಡ್ ಶೋ ನಡೆಯುತ್ತೆ. ಸೋಮಣ್ಣ ಪರ ತುಮಕೂರಿಗೆ ಆಗಮಿಸ್ತಾ ಇರುವಂತಹ ಅಮಿತ್ ಶಾ ತಿಪಟೂರಿನ ಕೆಬಿ ಕ್ರಾಸ್ ಬಳಿ ಬೃಹತ್ ಸಮಾವೇಶಕ್ಕೆ ಸಜ್ಜಾಗಿದೆ. ಅಮಿತ್ ಶಾ ಕರೆಸಿ ಕಾಂಗ್ರೆಸ್ಗೆ ಟಕ್ಕರ್ ಕೊಡೋದಕ್ಕೆ ಕೇಸರಿ ತಂತ್ರ ರೂಪಿಸಿದೆ. ಏಪ್ರಿಲ್ 24ರಂದು ತುಮಕೂರಿಗೆ ಅಮಿತ್ ಶಾ ಬರ್ತಾರೆ. ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ತಮ್ಮ ಅಭ್ಯರ್ಥಿ ಸೋಮಣ್ಣ ಪರವಾಗಿ ಮತಯಾಚನೆ ನಡೆಸಲಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಹಂತೇಶ್. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಹಂತೇಶ್, ತುಮಕೂರಲ್ಲಿ ಈ ಬಾರಿ ಸೋಮಣ್ಣ ಅವರನ್ನ ಗೆಲ್ಲಿಸಲೇಬೇಕು ಅಂತ ಮೈತ್ರಿ ನಾಯಕರು ಪಣ ತೊಟ್ಟಿದ್ದಾರೆ. ಏಪ್ರಿಲ್ 24ಕ್ಕೆ ಅಮಿತ್ ಶಾ ಸಹ ಬೃಹತ್ ಸಮಾವೇಶದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಎಷ್ಟು ಮಹತ್ವ ಪಡೆದುಕೊಳ್ಳುತ್ತೆ ಈ ಸಮಾವೇಶ?
ಪ್ರಗತಿ, ಈಗಾಗಲೇ ತುಮಕೂರಿನಲ್ಲಿ ಅಬ್ಬರದ ಪ್ರಚಾರ ನಡೀತಾ ಇರುವಂತದ್ದು. ಇನ್ನು ಕೆಲವೇ ದಿನಗಳು ಮಾತ್ರ ಬಾಕಿ ಇರೋದು. ಅಂತಿಮ ಸುತ್ತಿನ ಪ್ರಚಾರದಲ್ಲಿ ಘಟಾನುಘಟಿ ನಾಯಕರು ತುಮಕೂರಿನಲ್ಲಿ ಬಂದು ಪ್ರಚಾರ ಮಾಡುವಂತಹ ಒಂದು ಯೋಜನೆಗಳಿರುವಂತದ್ದು. ಅದರಲ್ಲಿ ಪ್ರಮುಖವಾಗಿ ಮೈತ್ರಿ ಅಭ್ಯರ್ಥಿ ವಿ ಸೋಮಣ್ಣ ಪರವಾಗಿ ಅಮಿತ್ ಶಾ ಅವರು ಬಂದು ಪ್ರಚಾರ ಮಾಡ್ಲಿಕ್ಕೆ ಈಗಾಗಲೇ ಸಿದ್ಧತೆಗಳು ನಡೀತಾ ಇದೆ. ತುಮಕೂರಿನ ಕೆಬಿ ಕ್ರಾಸ್ ಬಳಿ ಈ ಒಂದು ಸಮಾವೇಶ ಆಯೋಜನೆ ಮಾಡಲಾಗಿದೆ. 8 ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಎಲ್ಲಾ ಮತದಾರರನ್ನ ಆ ಒಂದು ಸಮಾವೇಶಕ್ಕೆ ಕರೆತರೋದ್ರ ಮುಖಾಂತರವಾಗಿ ಶಕ್ತಿ ಪ್ರದರ್ಶನವನ್ನು ಮಾಡುವಂತದ್ದನ್ನ 24ನೇ ತಾರೀಕು ಈ ಒಂದು ನಿರ್ಧಾರ ಆಗಿರುವಂತದ್ದು. ಹಾಗಾಗಿ ಕೊನೆಯ ದಿನದ ಒಂದು ಅಬ್ಬರದ ಒಂದು ಪ್ರಚಾರ ಸಾಕಷ್ಟು ಪ್ಲಸ್ ಪಾಯಿಂಟ್ ಆಗುತ್ತೆ ಅನ್ನೋ ಒಂದು ಯೋಜನೆಯನ್ನ ಮೈತ್ರಿ ಅಭ್ಯರ್ಥಿಗಳು ಆ ಒಂದು ಮುಖಂಡರುಗಳು ಎಲ್ಲರೂ ಸೇರಿ ಮಾಡಿರುವಂತದನ್ನ ನಾವು ಕಾಣಬಹುದು. ಅದೇ ರೀತಿಯಾಗಿ ಈಗಾಗಲೇ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಮತ್ತೆ ಯಡಿಯೂರಪ್ಪ ಸೇರಿದಂತೆ ಬಹುತೇಕ ಎಲ್ಲಾ ರಾಜ್ಯ ಮಟ್ಟದ ನಾಯಕರು ಬಂದು ಪ್ರಚಾರವನ್ನ ಮಾಡಿರುವಂತದ್ದು. ವಿ ಸೋಮಣ್ಣ ಪರವಾಗಿ ಎಲ್ಲಾ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಪ್ರಚಾರವನ್ನ ಮಾಡೋದ್ರ ಮುಖಾಂತರವಾಗಿ ಅವರನ್ನ ಗೆಲ್ಲಿಸೋದಕ್ಕೆ ಬೇಕಾದಂತಹ ಎಲ್ಲಾ ತಂತ್ರಗಾರಿಕೆಗಳಾಗಿರುವಂತದ್ದು. ಅದೇ ರೀತಿ ಅಮಿತ್ ಶಾ ಅವರ ಒಂದು ಬರುವಂತಹದ್ದು ಹಿನ್ನೆಲೆಯಲ್ಲಿ ಅವತ್ತು 24ನೇ ತಾರೀಕು ಬೃಹತ್ತಾದ ವೇದಿಕೆಯನ್ನು ನಿರ್ಮಾಣ ಮಾಡುವಂತದ್ದು, ಜೊತೆಗೆ 1-1.5 ಗಂಟೆಗಳ ಕಾಲ ಅವರ ಒಂದು ಕಾರ್ಯಕ್ರಮದ ನಿಗದಿಯಾಗಿರುವಂತದ್ದು. ಮಧ್ಯಾಹ್ನ ಸರಿಸುಮಾರು 1 ಗಂಟೆಗೆ ಶುರುವಾಗುವಂತಹ ಕಾರ್ಯಕ್ರಮ 2, 2:30ವರೆಗೂ ಕೂಡ ಇರುತ್ತೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಮಿತ್ ಶಾ ಸೇರಿದಂತೆ ರಾಜ್ಯ ಮಟ್ಟದ ಎಲ್ಲಾ ನಾಯಕರು ಮತ್ತೆ ಮಾಜಿ ಪ್ರಧಾನಿಗಳಾದಂತಹ ದೇವೇಗೌಡರು ಸೇರಿದಂತೆ ಎಲ್ಲರೂ ಬರುವಂತದ್ದು, ಬಂದು ಮೈತ್ರಿ ಅಭ್ಯರ್ಥಿಯನ್ನ ಗೆಲ್ಲಿಸುವಂತಹ ವಿಚಾರಗಳನ್ನ ಮಾತಾಡುವಂಥದ್ದು, ಜೊತೆಗೆ ಕೇಂದ್ರ ಸರ್ಕಾರದ ಅಭಿವೃದ್ಧಿಯ ಯೋಜನೆಗಳನ್ನ ಜನಸಾಮಾನ್ಯರಿಗೆ ಮತದಾರರಿಗೆ ಮುಟ್ಟಿಸುವಂತಹ ಕೆಲಸವನ್ನ ಅವತ್ತಿನ ದಿನ ಮಾಡೋದ್ರ ಮುಖಾಂತರವಾಗಿ ಮೈತ್ರಿ ಅಭ್ಯರ್ಥಿ ಗೆಲ್ಲಿಸಬೇಕು ಅನ್ನೋ ಒಂದು ಮನವಿನ ಅಮಿತ್ ಶಾ ಅವರು ಮಾಡಲಾಗಿದೆ. ಈಗಾಗಲೇ ಬಿಜೆಪಿಯಲ್ಲಿ ಸಾಕಷ್ಟು ಸಿದ್ಧತೆಗಳು ನಡೀತಾ ಇರುವಂತದ್ದು, ಏನು ಅವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಸೇರಿಸೋದ್ರ ಮುಖಾಂತರವಾಗಿ ಶಕ್ತಿ ಪ್ರದರ್ಶನವನ್ನ ಮಾಡುವಂತಹ ಕೆಲಸವನ್ನ ಬಿಜೆಪಿಯ ಮುಖಂಡರುಗಳು ಮಾಡ್ತಿರುವಂತದ್ದನ್ನ ನಾವು ನೋಡ್ಬೋದು.
Thank you Mahantesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Pragathi.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.